ಮಾಡ್ತಾವ್ರೆ. ಅದು ಮಿಟ್ಟಿ ಮೇಲ್ಗಡೆ ಒಂದು ಇದು ಸ್ಟ್ರಕ್ಚರ್ ಹಾಕ್ತಾವ್ರೆ.
First floor.
Structure ಹಾಕಿ ಅದನ್ನು ಮಾಡಬೇಕು ಅಂತ ಕೂತವ್ರೆ. ನಾವು ಬೇಡ ಅಂತ ಹೇಳಿದರೆ, ನಾವು ನಮ್ಮ ಕಮಿಟಿಯಿಂದ ಕಂಪ್ಲೀಟ್ ನೋ ಅಂತ ಹೇಳಿದ್ವಿ, ಇಲ್ಲ ಅಂತ ಹೇಳಿದ್ವಿ. ಬಟ್ ಆದರೂ ಅವ್ರು ತಿರ್ಗಾ PWD approach ಮಾಡಿ ಅಲ್ಲಿಂದ ತಿರ್ಗಾ ಪರ್ಮಿಷನ್ ತಗೊಂಬಂದವ್ರೆ. ಅಲ್ಲಿಗೆ PWಡಿಗೆ 1 ಲಕ್ಷ ದಂಡ ಕಟ್ಟವ್ರೆ. ಲೀಸ್ ಆಗಿರೋದು ನಮ್ಮ ಹೆಸರಲ್ಲಿ, ಗೌರ್ಮೆಂಟ್ ನಮಗೆ ಸ್ಟ್ಯಾಂಡಿಂಗ್ ಆರ್ಡ್ರ್ ಕೊಟ್ಟಿರೋದು.
Mysuru
PWD ಜಾಗ, ಬಟ್ ಗೌರ್ಮೆಂಟ್ ನಮಗೆ ಕೊಟ್ಟಿದ್ದು ಲೀಸು. ಇದು 30 ವರ್ಷಕ್ಕೆ ಲೀಸ್ ಕೊಟ್ಟಿರೋದು. ಇದೇನಾಗಿದೆ, 2016ರಿಂದ 2046 ಗಂಟ ನಮಗೆ ಲೀಸ್ ಕೊಟ್ಟಿರೋದು. ಕೋರ್ಟಲ್ಲಿ ಏನಾಗಿದೆ, ಒಂದು PIL ಹಾಕಿದ್ರು ಯಾರು, 2% ನೀವು ರೆಂಟಲ್ಸ್ ತಗೋತಾ ಇದ್ದೀರಾ, ಅದು ಕಮ್ಮಿ, ಅದು ನೀವು 10% ತಗೋಬೇಕು ಅಂದ್ಬಿಟ್ಟು ಕೋರ್ಟಲ್ಲಿ ಒಂದು PIL ಹಾಕಿದ್ರು. ಸೊ ಹಾಗಾಗಿ ಅದು ಅಲ್ಲೇ ನಿಂತಿದೆ. ಅಂದರೆ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಕೊಡ್ತು, ಇದು PIL vacate ಆಗೋಗಂಟ ನಾವು ಲೀಸ್ ಸೈನ್ ಮಾಡಿಕೊಡಲ್ಲ ಅಂತ. ಸೊ ಹಾಗಾಗಿ ಅದಿದೆ. But government orders all in our favour ಎಲ್ಲ ಬಂದಿದೆ ಅದು. ಬಟ್ ಈಗೇನಾಗಿದೆ, ಇವರು ನಾವು ಕೋರ್ಟ್ ಇದ್ರಿಂದ ಇವರು ಸ್ವಲ್ಪ ಮುತುವರ್ಜಿ ತಗೊಂಡು ನಾವು ಆದಷ್ಟು ಒಂದು ಇದರಲ್ಲಿರಬೇಕು. ಬಟ್ ಇವರೇನು ಮಾಡ್ತಾರೆ, ಮೀರದು ಹೋಯ್ತವ್ರೆ. ಎಲ್ಲ ರೀತಿ ಲೆಕ್ಕಾಚಾರಗಳು, ಎಲ್ಲ ರೀತಿ ಕಾನೂನುಗಳು ಉಲ್ಲಂಘನೆ ಮಾಡವ್ರೆ. ಈಗೇನಾಯ್ತು, ಇಲ್ಲಿ ಇದು ಇದೆ ಸರ್,
ಸರ್, ಈಗ ಯಾರು ಕಟ್ಟಲಿಕ್ಕೆ ಹೊರಟಿರೋದು ಅದು?
property tax ಎಲ್ಲ ನಾವೇ ಕಟ್ತಾ ಇದ್ದೀವಿ. Jai Chamarajendra Wadiyar golf club.
Jai Chamaraja Wadiyar golf club ಅಂತ ನಮ್ಮ ಮೈಸೂರು ರೇಸ್ ಕ್ಲಬ್ ಶುರು ಮಾಡಿದ್ದು. ಏನಾಗಿತ್ತು ಇದು, ಮೈಸೂರು ಅವಾಗ ಶುರು ಮಾಡಿದಾಗ ಆರ್ಥಿಕ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿ ಅದು ಎರಡು ರೇಸಿಂಗು ಅದು ಎರಡೂ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಸೀನಿಯರು ಕಮಿಟಿ ಮೆಂಬರ್ಸ್ಗಳು ಒಂದು ಕಮಿಟಿ ಮಾಡಿದ್ರು, ಬರೀ ಅದನ್ನು ನೋಡ್ಕೊಳಕ್ಕೆ, ಗಾಲ್ಫಿಂಗ್ ಆ್ಯಕ್ಟಿವಿಟೀಸ್, ಗಾಲ್ಫ್ ಆಟ ನೋಡ್ಕೊಳಕ್ಕೆ. ಅಲ್ಲಿಂದ ಶುರುವಾಗಿದೆ. ಅಲ್ಲಿಂದ ನಾವು ಈಗಲೂ ಅವ್ರಿಗೆ ಪ್ರಮೋಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ನಾವು
ನಮ್ಮೂರೇ ಅದನ್ನ ಸಪ್ರೇಟ್ ಮಾಡಿದ್ದು, ಅವರಲ್ಲ, ಅವ್ರೇನು ತಗೊಂಡಿಲ್ಲ. ಹಂಗೆ ಮೆಂಬರ್ಶಿಪ್ ಬೆಳೆದು.
ಅದೇನಾಗಿದೆ, ಅವಾಲಿಂದನೂ ಈ ಆಟನ ಪ್ರಮೋಟ್ ಮಾಡ್ತಾಯಿದ್ವಿ. ಯಾಕಂದರೆ ಸ್ಪೋರ್ಟಿಂಗ್ ಇಂಟರ್ನ್ಯಾಷನಲ್ ಇದರಲ್ಲಿದೆ, ಹಾಗಾಗಿ ಮಾಡಬೇಕು, ಮಾಡ್ತಾಯಿದ್ದೀವಿ. ಅದಕ್ಕೆ ಆಟಕ್ಕೆ ಯಾವುದೂ ತೊಂದರೆ ಕೊಟ್ಟಿಲ್ಲ ನಾವು. ಈ ಕೆಲವೊಂದು ಜನ ಕಮಿಟಿಲಿದ್ದವ್ರು ಏನು ಮಾಡ್ತಾರೆ, ಇದನ್ನು ಏನಾರು ಮಾಡ್ಬೋದು ಅಂದ್ಕೊಂಡು ಮಾಡ್ತಾವ್ರೆ. ಹೀಗಾಗಿರೋದು ನಾವು ಈಗ ಲೆಕ್ಕಾಚಾರವಾಗಿ ನಾವು ಕಾರ್ಪೊರೇಷನ್ ಟ್ಯಾಕ್ಸ್ ಕಟ್ತಾಯಿದ್ದೀವಿ, ಪ್ರಾಪರ್ಟಿ ಟ್ಯಾಕ್ಸು. ಇಲ್ಲಿ ಗಂಟ ಕಟ್ಟಿರೋದು ನಾವು 3 ಕೋಟಿ 16 ಲಕ್ಷ,
ಈ ವರ್ಷ ಈ ಗಂಟೆ ಕಟ್ಟಿಲ್ಲ, ಈ ವರ್ಷ ಕಟ್ಟಿಲ್ಲ.
3 ಕೋಟಿ 16 ಲಕ್ಷ ಕಡೆ ಏಪ್ರಿಲ್ ಬಂದರೆ ತಿರ್ಗಾ ಕಟ್ಟಬೇಕು ನಾವು. ಜೊತೆಗೆ 2% ರೆಂಟಲ್ಸ್ ಕಟ್ತಾಯಿದ್ದೀವಿ PWDಗೆ. ಎಲೆಕ್ಟ್ರಿಸಿಟಿ ಚಾರ್ಜಸ್ ನಾವು ಕಟ್ತಾಯಿದ್ದೀವಿ. ಅವ್ರು ಏನಿಲ್ಲ, ಏನೂ ಕಟ್ಟಿಲ್ಲ ಅವರು. ಏನಂದರೆ ಅವ್ರು ಬರೀ ಇಷ್ಟು ಆಡೋಕ್ಕಾಡಿ ಆಡ್ಕೊಂಡು ಹೋಗ್ತಾರೆ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಮುಂಚೆ ನಾವು 85 ಗಾಲ್ಫ್ ಹಟ್ ಕಟ್ಟಿದ್ದು 40-50 ವರ್ಷ ಆಗಿರಬೇಕು ಅದು ಗಾಲ್ಫ್ ಹಟ್ ಕಟ್ಟಿ ನಾವೇ ಕಟ್ಟಿದ್ದದು. ಟಾಯ್ಲೆಟ್ ಇದಾಗಿದೆ ಅಂದ್ಬಿಟ್ಟು ನಮ್ಮ ಹತ್ರ ಬಂದಿದ್ದಕ್ಕೆ ಆಯಿತು ಮಾಡಿ ಅಂತ ಕೊಟ್ಟಿದ್ದಷ್ಟೇ. ಬಟ್ ಈಗೇನಾಯ್ತು, ಮೇಲ್ ಸ್ಟ್ರಕ್ಚರ್ ಆಗ್ತಾ ಕೂತವ್ರೆ. ನಾವು ಬೇಡ ಅಂದರೂ ಆಗ್ತಾವ್ರೆ.
ಇದು ಸಮಸ್ಯೆ ಆಗಿರೋ ನಮಗೆ.
ನೀವು ಮಾಡಿ ಅಂತ ಹೇಳಿದ್ದು ರಿಟರ್ನ್ ಬೈ ರಿಟರ್ನ್ ಹೇಳಿದ್ದು ಅಥವಾ ಮೌಖಿಕ ಹಾಗೆ ಹೇಳಿದ್ದು?
I think oral.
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 Sir, ಇದು ಜೂನ್ 11 ಮತ್ತು 14 2024. ಈ ನಮಗೆ ಒಂದು ಅನುಮತಿ ಕೊಡಿ, ಟಾಯ್ಲೆಟ್ನ ರಿನೋವೇಷನ್ ಮಾಡ್ಕೊಳ್ತೀವಿ ನಮ್ಮ ಹತ್ರ ಅಂತ ಹೇಳಿದ್ರು. ನಾವು ಹೇಳಿದ್ವಿ, ಆ್ಯಸ್ ಯೂಶುವಲ್ ನಿಮ್ಮ ಬೇರೆ ಟೂರ್ನಮೆಂಟ್ ಎಲ್ಲ ಮಾಡ್ಬೇಕಾದ್ರೆ ನಮ್ಮದು ಟಾಯ್ಲೆಟ್ಸ್ ಇಲ್ಲೇ ಇದೆ, ನಮ್ಮ ಕ್ಲಬ್ ಹೌಸ್ದು ಟಾಯ್ಲೆಟ್ಸ್ ಯೂಸ್ ಮಾಡ್ಕೊಳ್ಳಿ ಅಂತ. ಇಲ್ಲ, ಅವ್ರು ಆಟ ಆಡ್ತಾ ಇರ್ಬೇಕಾದ್ರೆ ಅಷ್ಟು ದೂರ ನಡ್ಕೊಂಬರೋಕ್ಕಾಗೋದಿಲ್ಲ, ಅದಕ್ಕೆ ಅನುಮತಿ ಕೊಡಿ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳ್ಬಿಟ್ಟು ನಾವು ರಿಟರ್ನಲ್ಲಿ ಕೊಡೋಕ್ಕಾಗಲ್ಲ, ಓರಲ್ ಕೊಡ್ತೀವಿ, ಟಾಯ್ಲೆಟ್ ರಿನೋವೇಷನ್ ಮಾತ್ರ ಮಾಡ್ಕೊಳ್ಳಿ ಅಂತ. ಅದನ್ನು ಅವರು ಮೇ ತಿಂಗಳಲ್ಲಿ ಕೇಳಿದ್ರು. ಜೂನಲ್ಲಿ ಟೂರ್ನಮೆಂಟ್ ಇತ್ತು, ನಾವು ಅರ್ಜೆಂಟಲ್ಲಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಆಯಿತು ಅಂತ ಓರಲ್ ಆಗಿ ಆಯಿತು. ಬಟ್ ಅವರು ಇದುವರೆಗೂ ಆ ಟಾಯ್ಲೆಟ್ ರಿನೋವೇಷನ್ ಒಂದನ್ನು ಬಿಟ್ಟುಬಿಟ್ಟು ಮಿಕ್ಕಿದ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತುವರೆಗೂ ನೋಡಿ, ನೀವೇ ಅಲ್ಲಿ ಹೋಗಿ ನೋಡಿ, ಇದಾದಮೇಲೆ ಬೇಕಾದ್ರೆ ಟಾಯ್ಲೆಟ್ ರಿನೋವೇಷನ್ ಮಾಡಿಲ್ಲ. ಆ ಟೂರ್ನಮೆಂಟು ಮುಗೀತು, ಆ ಲೇಡೀಸ್ ಬಂದು ಹೋದರು, ಎಲ್ಲ ಆಯಿತು. ಬಟ್ ಟಾಯ್ಲೆಟ್ ರಿನೋವೇಷನ್ ಒಂದು ಬಿಟ್ಬಿಟ್ಟು ಅವ್ರು ಏನು ಮಾಡಿದ್ರು, ಟಾಯ್ಲೆಟ್ ರಿನೋವೇಷನ್ ನೆಪದಲ್ಲಿ ಮುಂದ್ಗಡೆ ಅವ್ರದ್ದು ಇದು ಏನು ಕಿಚನ್ ಮಾಡಿದ್ರು, ಮೆನ್ಸ್ ಟಾಯ್ಲೆಟ್ ಅಂತ ಮಾಡಿದ್ರು, ಈಗ ಫಸ್ಟ್ ಫ್ಲೋರ್ ಮಾಡ್ತಾ ಇದ್ದಾರೆ. ಹಂಗೆ ಮಾಡಿ ಮೇಲೆ ಮಾಡಿ ಕಟ್ಕೊಂಡು ಮಾಡಿ ದೊಡ್ಡ ಕ್ಲಬ್ ಹೌಸ್ ಮಾಡೋಕ್ಕೆ ಹೊರಟಿದ್ದಾರೆ. ಸೊ ಇದಕ್ಕೆ ನಾವು ಎಗೇನ್ಸ್ಟು. ಇದನ್ನೇನಪ್ಪ ಅಂದರೆ ಅಲ್ಲಿ ಯಾರೋ ಒಬ್ಬರು ಇಬ್ಬರು ಅವರು ಕಮಿಟಿನ ಮಿಸ್ಲೀಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬೇರೆಯವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಮೊದಲ ಥರ ಹೇಗಿತ್ತು ಹಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಚೆನ್ನಾಗಿರ್ತದೆ. ಬಟ್ ಇವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ ಮಿಸ್ಲೀಡ್ ಮಾಡಿಬಿಟ್ಟು ನಮ್ಗೆ ಅದಿಲ್ಲ ಇದಿಲ್ಲ ಅಂದ್ಬಿಟ್ಟು ಅವ್ರಿಗೆ ಒಂದೇ ಪ್ರಶ್ನೆ, ಟಾಯ್ಲೆಟ್ ಯಾಕೆ ಮಾಡಿಲ್ಲ, ಟಾಯ್ಲೆಟ್ ಪರ್ಮಿಷನ್ ತೊಗೊಂಡು ಟಾಯ್ಲೆಟ್ ಮಾಡಿದೆ ಮಿಕ್ಕಿದೆಲ್ಲ ಮಾಡ್ತಾ ಇದ್ದೀರಾ, ಇದುವರೆಗೆ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ಅಲ್ಲಿ ಅದರಲ್ಲೇ ಗೊತ್ತಾಗ್ಬಿಡ್ತದೆ.